ಪಾಪು ಬಾ, ನೀನು ನನ್ನ ಜೊತೆ ಬಾ, ಅವಳ ಜೊತೆ ಹೋಗ್ಬೇಡ ಪಾಪು ನೀನು.
ಬಾಬು.
ಬಾ ಪಾಪು, ನೀನು ನನ್ನ ಜೊತೆ.
ಬಾಬು.
ಕೊಡು, ಅದು ನನ್ನ ಪಾಪು.
ಬಾಬು.
ನನ್ನ ಪಾಪು ಅದು. ಪಾಪು, ನೀನು ನನ್ನ ಜೊತೆ ಬರ್ತೀಯಾ, neksha ಅಕ್ಕನ ಜೊತೆ ಹೋಗ್ತೀಯಾ? ನನ್ನ ಜೊತೆ ಬರುತ್ತಂತೆ ಕೊಡು. ತಾತನ ಜೊತೆ ಹೋಗುತ್ತಾ? ಅಜ್ಜಿ ಜೊತೆ ಕೊಡು. ಈಗ ನನ್ನ ಪಾಪು ಅದು.
ನಾನು.
ಪಾಪು.
ನಾನು.
ಪಾಪು ಮಾತಾಡ್ಸಲ್ವಂತೆ ನಿನ್ನ, ಕೊಡು.
ಪಾಪು.
ಪಾಪು ಬಾ ಪ್ಲೀಸ್, ನೀನು ನನ್ನ ಜೊತೆ ಬಾ ಪಾಪು. ಪಾಪು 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 ಅಳ್ತೈತೆ ಪಾಪು. ಬಾ ಪಾಪು, ಅಳ್ಬೇಡ ಆಯಿತಾ? ಅವಳಿಗೆ ಹೊಡಿಯೋಣ ಆಯಿತಾ? ಸುಮ್ಮನೆ ಇರು, ಮಾತಾಡಿಸ್ಬೇಡ ಅವಳನ್ನ. ಥೂ ಬಿಡು ಅವಳ ಜೊತೆ. ಥೂ ಥೂ. ಪಾಪು ನೋಡು, ನಿನಗೆ ಹೊಡಿತಾಳೆ. ಹ್ಞೂ, ಅಳ್ತೈತೆ ಪಾಪು. ಏನು? ಯಾರಿಗೆ ಹೇಳ್ತೀಯಾ? ಯಾರಿಗೆ ಹೇಳ್ತೀಯಾ? ಅಪ್ಪಂಗೆ ಹೇಳ್ತೀಯಾ? ಗಾಯ ಆಯ್ತಾ?
ಬಾಬು.
ಪಾಪು ಹೊಡಿತಾ? ಯಾರಿಗೆ ಹೇಳ್ತೀಯಾ ಈಗ? ನೀನು ನನ್ನ ಪಾಪುಗೆ ಯಾಕೆ ಹೊಡಿತೀಯಾ? ನನ್ನ ಪಾಪು ಇದು. ನನ್ನ ಪಾಪುಗೆ ಯಾಕೆ ಹೊಡಿತೀಯ ನೀನು? ಪಾಪು, ನಿನಗೆ ಚಾಕ್ಲೇಟ್ ಬೇಕಾ ಚಿನ್ನು? ಎಂಥ ಚಾಕ್ಲೇಟ್ ಬೇಕು ಪಾಪು ನಿನಗೆ? nekshan ಕೊಡೋದು ಬೇಡ ಆಯಿತಾ? ನಾನು ನೀನು ತಿನ್ನೋಣ, ಓಕೆನಾ? ಹಾಯ್ ಮಾಡು ಪಾಪು ನೀನು. ನೀನು ಬೇಡ. ಚಾಕಿ ನಿಂಗೆ ಕೊಡಲ್ಲ ಅನ್ನು, ಪಾಪು ಕೊಡ್ತೀನಿ ನಾನು. ಅಜ್ಜಿ ತಗೊಬಂದಿರೋ ಚಾಕ್ಲೇಟೆಲ್ಲ ಪಾಪುಗೆ ಅಲ್ವಾ ಪಾಪು? ಆಮೇಲೆ ನಿಂಗೇನು ಬೇಕು ಪಾಪು? ಕುರ್ಕುರೆ ಬೇಕಾ ನಿನಗೆ? ಹೌದಾ, ಓಕೆ. ಆಮೇಲೆ ಇನ್ನೇನೇನು ಬೇಕು ಪಾಪು ನಿನಗೆ? ಚಾಕಿ ಕುರ್ಕುರೆ ಬೇಕಾ? ಆಯಿತು ಪಾಪು, ತಂದು ಕೊಡ್ತೀನಿ, ಓಕೆನಾ? ಆದರೆ ನೀನು ಇವಳ ಜೊತೆ ಮಾತಾಡಬಾರ್ದು. ಟೂ ಬಿಡು ಇವಳಿಗೆ, ಟೂ. ನನ್ನ ಪಾಪುಗೆ ಯಾಕೆ ಹೊಡಿತೀರಾ?
ಪಾಪು ಆಯಿತು, ಬಾಯ್ ಮಾಡು. ಬಾಯ್. ಪ್ಲೇನ್ ಕಿಸ್ ಕೊಡು.
ತಾಕಿ.
ಚಾಕಿ ಚಾಕಿ ಬೇಕಾ?
ಮಾ ಪಾಪು.
ಪಾಪು ಕೊಡಬಾರ್ದಾ? ಏನು ಏನೇನು ಬೇಕು ಹೇಳು. ಏನು ಬೇಕು ನಿನಗೆ?
ಚಾಚಿ.
ಆಮೇಲೆ ಆಮೇಲೆ ಕುಕ್ಕು ಅಲ್ಲ, ಅದು ಕುರ್ಕುರೆ.
ಚಾಚಿ. ಕು. ನಾನು.
ನೀನು ಪಾಪುಗೆ?
ಪಾಪು.
ಪಾಪುಗೂ ಬೇಕಾ? ಆಯಿತು ಸರಿ, ಬಾಯ್ ಮಾಡು. ಬಾಯ್ ಮಾಡು ಎಲ್ರು.
Hi.
Good night.
Dad.
Plain kiss. <laughs> Smile ಮಾಡು ಒಂದಾ. ಸ್ಮೈಲ್ ಮಾಡಿ.
Ash. No, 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 chicken, chicken, chicken.
ಕೊಡು ಚಿನ್ನು ನನಗೆ. ಅದು ನಂದು ಕೊಡು. ಇದು ನಂದು ಕೊಡು, ಬೇಕು ನನಗೆ. ಅದು ನನಗೆ ಬೇಕು ಕೊಡು. ಅದು ನಂದು ತಾನೇ? ಇದು ನಂದು ತಾನೇ? ಅಮ್ಮ, ನನಗೀಗ ತಂದ್ಕೊಡು ಹೊಸದು. ನಂಗೆ ಹೊಸದು ತಂದ್ಕೊಡು ಈಗ. ಅಪ್ಪ ತಂದ್ಕೊಡುತ್ತಾ? ನೀನು ತಾನೇ ಹಾಳು ಮಾಡಿದ್ದು, ಕೊಡು ಈಗ. ನಂಗೆ ಬೇಕು ಕೊಡು ಈಗ ನಂದು. ಹೇಳ್ತೀನಿ ಇರು, ಪಪ್ಪಂಗೆ ಹೇಳ್ತೀನಿ ಇರು. ತಂದ್ಕೊಡು ಈಗ, ನನಗೆ ಹೊಸದು ಬೇಕು ಈಗ. ಅಲ್ಲೆಲ್ಲ ಬೇಡ, ನಂಗೆ ಇದೇ ಥರದ್ದು ಬೇಕು, ತಂದ್ಕೊಡು. ಹಾಂ, ಕೊಡಲ್ವಾ ನೀನು? ಹೇಳು ಬೇಗ. ತಂದ್ಕೊಡ್ತೀಯಾ ತಂದ್ಕೊಡಲ್ವಾ ಹೇಳು ಹೊಸದನ್ನ. ಆಯಿತು ಬಿಡು, ನನ್ನ ಜೊತೆ ಮಾತಾಡಬೇಡ.
ಅಮ್ಮ ಬಾಯ್.
ನನ್ನ ಜೊತೆ ಮಾತಾಡಬೇಡ ಪಾಪು ನೀನು. ನನ್ನ ಜೊತೆ ಮಾತಾಡಿಸ್ಬೇಡ ನೀನು.
ಅಮ್ಮ ಬಾವ್. ಅಮ್ಮ ಬಾವ್. ಅಮ್ಮ ಬಾವ್.
ಅಟ್ಟೆ ಮಟ್ಟೆ ಕೋಳಿ ಮೊಟ್ಟೆ ಟುಟು.
ಅಮ್ಮ ಬಾವ್. ಅಮ್ಮ ಬಾವ್. ಅಮ್ಮ ಬಾ.
ಮಾತಾಡ್ಸಲ್ಲ ನಾನು ನಿನ್ನ.
ಅಮ್ಮ ಬಾವ್. ಅಮ್ಮ ಬಾವ್.
ಪಾವು ಕಚ್ಚು ಅವಳಿಗೆ. ಮಾತಾಡ್ಸಲ್ಲ ನಾನು ನಿನ್ನ. ನನ್ನ ಲೈಫಲ್ಲಿ ಶಾಖ ಹಾಳು ಮಾಡಿದೆ ನೀನು. ಹೊಸ ತಂದ್ಕೊಡು ಈಗ ನನಗೆ. ಅಪ್ಪಾಜಿಗೂ ಬೇಡ, ಯಾರಿಗೂ ಬೇಡ. ನಾನು ನೀನು ತಾನೇ ಹಾಳು ಮಾಡಿದ್ದು. ಯಾರಿಗೆ ಯಾರಿಗೆ ಹೇಳ್ತೀಯ?
ಇವೆಲ್ಲ ನಾಟಕ ಆಡಬೇಡ, ನನಗೆ ಹೊಸದು ಬೇಕು, ತಂದು ಕೊಡು. ಹಾಂ, ಯಾರಿಗೆ ತಂದು ಕೊಡ್ತಾರೆ? ಮಾಮಿ ಯಾಕೆ ತಂದು ಕೊಡುತ್ತೆ? ನೀನು ತಾನೇ ಹಾಳು ಮಾಡಿದ್ದು. ಕೊಡು, ನನಗೆ ಬೇಕು ಈಗ ಪಾಪು, ಕೊಡು, ನಂದು ಅದು. ಹಾಂ, ನಂದಲ್ವಾ ಅದು? ಈಗ ನೀನು ಕೊಡಲ್ವಾ? ಹ್ಞೂ, ಆಯಿತು ಬಿಡು ಪಾಪು, ಬಾ. ಇವಳು ನಾನು ಹೇಳಿದ ಮಾತು ಕೇಳ್ತಿಲ್ಲ ಬಿಡು, ಮಾತಾಡ್ಸೋದು ಬೇಡ ಇವಳನ್ನ, ಆಯಿತಾ? ಅವಳ ಜೊತೆ ಮಾತಾಡಬೇಡ, ನೆಕ್ಷನ್ ಜೊತೆ ನೀನು. ಪಾಪು ಮಾತಾಡಿಸ್ಬೇಡ ನೀನು, ಯಾಕೆ ಮಾತಾಡಿಸ್ತೀಯಾ? ನೇಕ್ಷ ಅಕ್ಕನ ಮಾತಾಡಿಸ್ಬಾರ್ದು ನೀನು. ಥೂ ಬಿಡು ಅವಳ ಜೊತೆ. ಯಾರೂ ಮಾತಾಡಿಸ್ಬೇಡಿ ಇವಳನ್ನ, ಜಾಸ್ತಿ ಆಯಿತು ಇವಳು. ಪಾಪು ಊಟ ಮಾಡ್ದ ಚಿನ್ನು? ಏನು ಊಟ ಮಾಡ್ದ ಪಾಪು?
Ma Babu.